ಖಂಡನೀಯ. ನಾವು ರಾಜ್ಯ ಸರ್ಕಾರಕ್ಕೆ ಇವತ್ತ ಆಗ್ರಹವನ್ನು ಮಾಡ್ತಾ ಇದ್ದೇವೆ, ಅದು ಬೇಗನೆ ಸರಿಪಡಿಸುವಂತ ಕೆಲಸ ಮಾಡಬೇಕು. ಇದು ನೀವು ಬರೇ ವಿಷ್ಣುವರ್ಧನ್ಗೆ ಅವಮಾನ ಮಾಡಿದಂಗಲ್ಲ, ಇಡೀ ನಮ್ಮ ಕನ್ನಡ ನಾಡಿನ ಕನ್ನಡ ನಾಡಿನ ಎಲ್ಲ ಮತ ಬಾಂಧವರಿಗೆ, ಎಲ್ಲ ಹಿರಿಯರಿಗೆ, ಕಿರಿಯರಿಗೆ, ಪ್ರತಿಯೊಬ್ಬರಿಗೂ ನೀವು ಕನ್ನಡ ನಾಡಿನ ಜನತೆಗೆ ಮಾಡಿದ ಅವಮಾನ ತಕ್ಕಂತ ಅವಮಾನ ಅನ್ನತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ಬೇಕಾಗುತ್ತೆ. ಸರ್ಕಾರ ಬೇಗನೆ ಅದನ್ನ ಸರಿಪಡಿಸಬೇಕು. ಇಲ್ಲಾಂದ್ರೆ ಇಡೀ ದೇಶದ ತುಂಬಾ, ಈ ನಮ್ಮ ರಾಜ್ಯದ ತುಂಬಾ ಹೋರಾಟವನ್ನು ಮಾಡತಕ್ಕಂತ ಅನಿವಾರ್ಯ ಅನಿವಾರ್ಯತೆ ಆಗ್ತಾ ಇದೆ. ದಯಮಾಡಿ ಅದರ ಸಲುವಾಗಿ ಸರ್ಕಾರ ಕಾನೂನು ಏನ್ ಮಾಡ್ತಾ ಇದೆ? ನೀವು ಅಪಮಾನ ಮಾಡ್ತಿರೋದು ವಿಷ್ಣುವರ್ಧನ್ಗಲ್ಲ, ನೀವು ಅಪಮಾನ ಮಾಡ್ತಿರೋದು ನೀವೊಬ್ಬ ಸಣ್ಣ ಸಾಮಾನ್ಯ ವ್ಯಕ್ತಿಗಲ್ಲ, ಪ್ರತಿ ನಮ್ಮ ಕನ್ನಡ ನಾಡಿನ ಎಲ್ಲರಿಗೂ ನೀವು ಅವಮಾನ ಮಾಡುತ್ತಿ ಮಾಡುತ್ತೀರಿ ಅನ್ನತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ಬೇಕಾಗುತ್ತೆ. ದಯಮಾಡಿ ಸರ್ಕಾರ ಬೇಗನೆ ಎಚ್ಚೆತ್ತುಕೋಬೇಕು. ಎಲ್ಲ ಅಧಿಕಾರಿಗಳು ಅದ್ರ ಬಗ್ಗೆ ಪರಿಶೀಲನೆ ಮಾಡಬೇಕು. ಒಬ್ಬ ಗೌರವಿತ ನಟನ ಸಮಾಧಿಯನ್ನ ನೀವು ಮಾಡ್ತೀರಿ ಅಂದ್ರೆ ಇದು ನಾಚಿಕೆಡ ನಾಚಿಕೆಡ ಕೆಲಸ ಅನ್ನತಕ್ಕಂಥ ಮಾತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಂಡಂತ ಎಲ್ಲ ನನ್ನ ಕನ್ನಡ ನಾಡಿನ ಕನ್ನಡ.